அந்தாஷ்டீய மகிழா தினாச்சையுராசய நம்ம ஃபேமிலி முகாந்திர மற்றும் நம்ம காங்கிரஸ் ஆஃபீஸ் முகாந்திர தான் வேதைக்கு மேலே எல்லாருக்குமீசு ஆமே இவத்து வார முதாயகல் முகஸ் அதுக்கோசரம் தயவுட்டும் க்மிஸ்டேதே எல்லா கண்கரேது முன்பாக இருந்த தாய் நம்ம சகோதரிய மித்தே தின நான் ಮೂರು ದಿನಗಳ ಹಬ್ಬ ಮಾಡಬೇಕಂತ ಯೋಚನೆ ಮಾಡಿದ್ದೇವೆ ಅಂದ್ರೆ ಕ್ರೀಡೆ ಮನೋರಂಜನೆ ಕಾರ್ಯಕ್ರಮ ಮತ್ತು ಇತರೆ ಕಾರ್ಯಕ್ರಮಗಳನ್ನ ಎಲ್ಲಾ ಸೇರಿ ಮಾಡಬೇಕಂತ ಆಲೋಚನೆ ಮಾಡಿದ್ವು ನಾವು ಕಾರ್ಯಕ್ರಮವನ್ನು ಅಜಾಯಿಸಿಕೊಳ್ಳುವ ನಮ್ಮ ತಂದೆಗೆ ಸಮನಾದಂತ ನೀಲಕಂಠನವರ ಮನೆಯಲ್ಲಿ ಒಂದು ಆಸ್ಪತ್ರೆಯಲ್ಲಿ ಪ್ರಾಬ್ಲಮ್ ಆಗಿತ್ತು ನಮ್ಮ ಪ್ರಜ್ವಲ್ಕ ಗೌಡ ಅವರು அக்கால கணவந்து நம்ம எல்லாம் அதிராம் ஆயோசக்க ஆகிராம் ஆயோசன மஞ்சன கேலகண்ட் ஆக அன்க்கீனி பட் மாதாது அந்த கேள்வாங்க மாதாடி நேர்மடக்க விதி இல்ல மாதாடி அந்த நான் மாதா ஆகும் கூட ಅವರಿಗೆ ಆತ್ಮಶಾಂತ ಕೂಡ ಶಾಂತಿ ಸಿಗಲಿ ಅಂತ ಅವ್ರ ಕುಟುಂಬಕ್ಕೆ ಕೂಡ ಭಗವಂತ ಶಕ್ತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಾನು ತಿಳಿಸ್ತೀನಿ ಮುಂದಿನ ವರ್ಷದಿಂದ ಮುಂದಿನ ವರ್ಷದಿಂದ ಈ ಕಾರ್ಯಕ್ರಮವನ್ನು ಮೂರು ದಿನಗಳ ಕಾಲ ಎಲ್ಲ ಮನೋರಂಜನೆ ಕ್ರೀಡೆ ಮತ್ತು ಎಲ್ಲ ಮಾಡಿ ಲಾಸ್ಟ್ ದಿವಸ ಲಾಸ್ಟ್ ದಿವಸ ದಿನಾಚರಣೆಯನ್ನು ಅಮಕೊಳ್ತಾ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದೀನಿ ಹಾಗೆ ಮಹಿಳೆಯರ ಸಬಲೀಕರಣಕ್ಕಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಐದು ಗ್ಯಾರಂಟಿ ಈಗ ಕೊಟ್ಟಿದೆ ಗೊತ್ತಿದೆ ನಿಮಗೆ ಮಹಿಳೆಯರ ಸಬಲೀಕರಣಕ್ಕಾಗಿ ಮಹಿಳೆಯರು ಈ ಸಮಾಜದ ಕಣ್ಣು ನಿಮ್ಗೆಲ್ಲರೂ ಗೊತ್ತಿದೆ ಮಹಿಳೆಯರ ಶಕ್ತಿ ಇಲ್ಲದೆ ಏನು ಮಾಡೋಕ್ಕಾಗಲ್ಲ ಒಂದೇ ಒಂದು ಹೇಳ್ತೀನಿ ನಾನು ಈ ಮುಂದುವರೆದಲ್ಲ ನಾನು ರಾಜಕೀಯ ಮಾಡಬೇಕಾದ್ರೆ ನಮ್ಮ ಶ್ರೀಮತಿ ಅವರ ಸಪೋರ್ಟ್ ಕೂಡ ಇರಬೇಕು ಇಲ್ಲ ಅಂದ್ರೆ ನಾನು ಬಂದು ರಾಜಕೀಯ ಮಾಡೋಕ್ಕಾಗಲ್ಲ ಹಾಗೆಯೇ ನಿಮ್ಮ ಮನೆಯಲ್ಲಿ ನೀವು ಕೂಡ ಏನೇ ಮಾಡ್ಬೇಕಾದ್ರೂ ಹೆಣ್ಣು ಮಕ್ಕಳ ಎಲ್ಲ ಸಪೋರ್ಟ್ ಹೆಣ್ಣು ಮಕ್ಕಳನ್ನ ಭಗವಂತಕ್ಕೆ ಹೋಲಿಸ್ತಾರೆ ಬಟ್ಟಿಗೆ ನಿಮಗೆ ಲಕ್ಷ್ಮಿಗೆ ಹೋಲಿಸ್ತಾರೆ ಸರಸ್ವತಿಗೆ ಹೋಲಿಸ್ತಾರೆ ಘೋಷಣೆ ಮಾಡಿದ್ದಾರೆ ಐದು ಗ್ಯಾರ್ಟಿ ಕೂಡ ಬಡ ಮಕ್ಕಳಿಗೋಸ್ಕರ ಘೋಷಣೆ ಮಾಡಿದ್ರೆ ಕೆಲವು ರಾಜಕೀಯ ಪಕ್ಷಗಳು ದೇಶ ದಿವಾಳಿ ಆಗುತ್ತೆ ಅಂತ ಟೀಕೆ ಮಾಡ್ತಾರೆ ಮೊನ್ನೆ ಲಾಸ್ಟ್ ವೀಕ್ ಅಲ್ಲಿ ಟಿವಿಯಲ್ಲಿ ಬರ್ತಾ ಇತ್ತು ಭಾರತ ಸರ್ಕಾರ ಈ ಐದು ವರ್ಷದಲ್ಲಿ ಹತ್ತು ಲಕ್ಷ ಕೋಟಿ ಮನ್ನಾ ಮಾಡಿದೆ ಹತ್ತು ಲಕ್ಷ ಕೋಟಿ ಮನ್ನಾ ಮಾಡಿದಾಗ ದೇಶ ದೋಲಿತನಲ್ಲ மக்கள் உத்தட மக்கள் சபலீக்கணும் டிக்கை பார்த்தேன் உத்திமே மனமான கல்யாணம் यो सन्दर्भले न